ಕಲ್ಕತ್ತಾ ಮಹಿಳೆ ವೈದ್ಯೆ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ದೇಶಾದ್ಯಂತ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಬೆಂಬಲವಾಗಿ ಮಾಗಡಿ ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಕಪ್ಪು ಪಟ್ಟಿ ಧರಿಸಿ ರೋಗಿಗಳಿಗೆ ಚಿಕಿತ್ಸೆ ನೀಡಿದರು.
ನಮ್ಮ ವೈದ್ಯರಿಗೆ, ಅದರಲ್ಲೂ ಮಹಿಳಾ ವೈದ್ಯರಿಗೆ ಅವರಿಗೆ ರಕ್ಷಣೆ ಬೇಕು. ಕಲ್ಕತ್ತಾದಲ್ಲಿ ಏನು ಇನ್ಸಿಡೆಂಟ್ ಆಗಿದೆ, ಒಬ್ಬ ಮಹಿಳಾ ವೈದ್ಯರ ಮೇಲೆ ಹಲ್ಲೆ ಮತ್ತು ಹತ್ಯೆ ಆಗಿದೆ, ಅದರದ ಕೂಲಂಕುಷವಾದಂಥ ಒಂದು ಪರಿ ಇದಾಗಬೇಕು, ಪರಿಶೀಲನೆ ಆಗಬೇಕು, ಅದಕ್ಕೆ ಸೂಕ್ತ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಮುಖ್ಯವಾಗಿ ಈ ಥರ ಕೆಟ್ಟ ಘಟನೆಗಳು ಮರುಕಳಿಸಬಾರ್ದು. ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ, ಅದರಲ್ಲೂ ಮಹಿಳಾ ಸಿಬ್ಬಂದಿಗಳಿಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ರಕ್ಷಣೆ ದೊರಕಿಸ್ಕೊಳ್ಳೋಕ್ಕೆ ನಮಗೆ ಸಹಕಾರ ನೀಡಬೇಕು ಅಂತ ನಮಗೆ ಒತ್ತಾಯ ಮಾಡ್ತಾ ಇದ್ದೀವಿ ನಮ್ಮ ಮೇಲಧಿಕಾರಿಗಳಿಗೆ.
ಸರ್, ಇಲ್ಲಿ ವೈದ್ಯಾಧಿಕಾರಿಗಳೆಲ್ಲ ರಜಾ ಇದೆಯಾ?
ಇಲ್ಲ ಇಲ್ಲ, ಯಾರಿಗೂ ರಜಾ ಕೊಟ್ಟಿಲ್ಲ. ಎಲ್ಲ ವೈದ್ಯರು ಇದ್ದಾರೆ, ಯಾರಿಗೂ ರಜಾ ಕೊಟ್ಟಿಲ್ಲ. ನಮ್ಮ ಮೇಲಧಿಕಾರಿಗಳು ಅದನ್ನೇ ಸೂಚಿಸಿದ್ದಾರೆ. ಯಾವುದೇ ವೈದ್ಯ, ನಮ್ಮ ನಿರ್ದೇಶಕರಿಂದ ಹಿಡಿದ್ಬಿಟ್ಟು ಎಲ್ಲರೂ ಯಾವುದೇ ವೈದ್ಯ ವೈದ್ಯರಿಗೆ ರಜಾ ಕೊಡಬಾರ್ದು ಅಂತ ಕಟ್ಟುನಿಟ್ಟಾಗಿ ಆದೇಶ ಮಾಡಿದ್ದಾರೆ. ಅದೇ ರೀತಿ ತುರ್ತು ಚಿಕಿತ್ಸೆಗೆ ಯಾವುದೇ ರೀತಿ ವ್ಯತ್ಯಯ ಆಗಬಾರ್ದು ಅಂತಲೂ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅವ್ರ ಡೈರೆಕ್ಷನ್ಸ್ ಪ್ರಕಾರನೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಮೇಲಧಿಕಾರಿಗಳು ನಮಗೇನು ಸಜೆಷನ್ಸು ನಿರ್ದೇಶನ ಕೊಟ್ಟಿದ್ದಾರೆ, ಅದ್ರ ಪ್ರಕಾರನೇ ಕಾರ್ಯ ನಡೀತಾ ಇದೆ.
ಈಗ ತುರ್ತು ಚಿಕಿತ್ಸೆ ಬಿಟ್ಟು ಮಿಕ್ಕೆಲ್ಲ.
ಮಿಕ್ಕೆಲ್ಲ ಮಿಕ್ಕೆಲ್ಲ ಯಾವುದು ಯಾವುದು ತುರ್ತು ಚಿಕಿತ್ಸೆ ಲಭ್ಯ ಇದೆ, ಯಾವ ಯಾವ ಪೇಷಂಟ್ಗೆ, ಯಾವ ರೋಗಿಗೆ ತುರ್ತಾಗಿ ಏನು ಇದು ಬೇಕು, ಚಿಕಿತ್ಸೆ ಬೇಕು, ಅದನ್ನೆಲ್ಲ ಕೊಡೋ ವ್ಯವಸ್ಥೆ ನಡೀತಾ ಇದೆ. ಯಾವುದೇ ರೀತಿ ಯಾವುದೇ ಪೇಷಂಟ್ಗೆ ಈ ಈ ನಿಟ್ಟಿನಲ್ಲಿ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.